ನನ್ನ ಚಾನೆಲ್ನ ಪ್ರಿಯ ವೀಕ್ಷಕರಿಗೆಲ್ಲರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ರಾಜರಾಜೇಶ್ವರಿ ಗೆಳತಿ ಮಹಿಳಾ ಮಂಡಳಿಯಲ್ಲಿ ನಮ್ಮ ನಾಡ ಹಬ್ಬ ಕನ್ನಡಾಂಬೆಯ ಉತ್ಸವವನ್ನು ನಾವೆಲ್ಲರೂ ಸೇರಿ ಆಚರಿಸಿರುವ ಕಾರ್ಯಕ್ರಮವನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಅಂದು ನಾವು ಕರ್ನಾಟಕದ ವಿವಿಧ ಜಿಲ್ಲೆಗಳ ವೇಷಭೂಷಣಗಳನ್ನು ಧರಿಸಿ ಆ ಪ್ರದೇಶಗಳ ವಿಶಿಷ್ಟ ಭಾಷೆ, ಸಂಸ್ಕೃತಿಗಳನ್ನು ಪ್ರತಿನಿಧಿಸಿದ್ದೆ. ಮತ್ತೊಂದು ವಿಶೇಷ ಎಂದರೆ ನಮ್ಮ ಬಳಗದ ಹಿರಿಯ ಶಿಕ್ಷಕಿ ಕಲಾವಿದೆ ಶ್ರೀಮತಿ ವಾಣಿ ಸುಬ್ಬಯ್ಯನವರ ಏಕಪಾತ್ರ ಅಭಿನಯ, ಮತ್ತೊಬ್ಬ ಶಿಕ್ಷಕಿ ಉತ್ತಮ ವಾಗ್ಮಿ ಶ್ರೀಮತಿ ರೇವತಿ ರಾಮಸ್ವಾಮಿ ಅವರ ಸ್ವಾಗತ ಭಾಷಣ ಮತ್ತು ನಮ್ಮೆಲ್ಲರ ಮೆಚ್ಚಿನ ಸಂಗೀತ ಗುರುಗಳಾದ ಶ್ರೀಮತಿ ವಿಜಯಲಕ್ಷ್ಮಿ ಸುದರ್ಶನ್ ರವರ ಮಾತುಗಳು ಎಲ್ಲವೂ ಇರುವ ಈ ಕಾರ್ಯಕ್ರಮವನ್ನು ನೋಡಿ. ಇಲ್ಲಿ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಮತಿ ಗಾಯತ್ರಿ ಸುಂದರೇಶ್ ರವರು ಬಹುಮುಖ ಪ್ರತಿಭೆಯುಳ್ಳ ಲೇಖಕಿ, ಸಣ್ಣ ಕಥೆಗಾರ್ತಿ, ಕವಯತ್ರಿ ಹಾಗೂ ಸಂಘಟಕಿಯಾಗಿದ್ದು ಸಖಿ ಫೌಂಡೇಶನ್ ಮತ್ತು ಸೂರ್ಯ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕಿಯೂ ಆಗಿದ್ದಾರೆ. ಇವರು ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗ ವೇದಿಕೆಯಲ್ಲಿ ರಾಜ್ಯ ಮಟ್ಟದ ಕಥಾ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕವನ್ನು ಮತ್ತು ಮಂಡ್ಯದ ಜಿ ಶಂಪಾ ವೇದಿಕೆಯಲ್ಲಿ ಕನ್ನಡ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರೇ ಆಯೋಜಿಸಿದ್ದ ನಮ್ಮ ಕನ್ನಡ ಮೇಷ್ಟ್ರು ವಿಷಯ ಆಧಾರಿತ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವದ ಪ ಸಲುವಾಗಿ ಮಾಡಿರುವ ವಿಡಿಯೋವನ್ನು ಕಳೆದ ವಾರಷ್ಟೇ ಹಾಕಿದ್ದೇನೆ. ನನ್ನ ಚಾನಲ್ನಲ್ಲಿ ನೀವು ಕೂಡ ಅದನ್ನು ನೋಡ್ಬೋದು. ಇವತ್ತಿನ ಕಾರ್ಯಕ್ರಮವನ್ನು ಪೂರ್ತಿ ನೋಡಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ದೇವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನು ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸರುಚಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ನೀವೆಲ್ಲರೂ ಸಹ ಭುವನೇಶ್ವರಿಯೊಂದಿಗೆ ಮೆರವಣಿಗೆಯನ್ನು ಮುಗಿಸಿ ಒಳಗಡೆ ಬಂದಿದ್ದೀರಾ. ಅತಿಥಿ ಮಹೋದಯರು ಸಹ ಸುಂದರೇಶ್ವರವರನ್ನ ನಾನು ಪ್ರೀತಿಯಿಂದ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತೇನೆ. ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಮೇಡಮ್ ವೇದಿಕೆಗೆ ಬರಬೇಕು ಅಂತ ಕೇಳ್ತೇನೆ. ನಿಮ್ಗೆಲ್ಲ ಗೊತ್ತಿರೋಗೆ ನಮ್ಮ ಈ ಗೆಳತಿ ಬಳಗದ ವ್ಯವಸ್ಥಾಪಕರು, ಸ್ಥಾಪಕರು ಆದಂತಹ ವಿಜಯ ಸುದರ್ಶನ್ ಅವರು, ಗೌರವಾಧ್ಯಕ್ಷರು, ಅವರನ್ನು ಸಹ ಪ್ರೀತಿಯಿಂದ ವೇದಿಕೆಗೆ ಆಹ್ವಾನಿಸ್ತೇನೆ. ಹಾಗೂ ಈ ಗೆಳತಿ ಮಹಿಳಾ ಮಹಿಳಾ ಮಂಡಳಿಯ ಅಧ್ಯಕ್ಷರಾದಂತಹ ವಿಜಯ ಪಾಟೀಲ್ ರವರನ್ನು ಸಹ ನಾನು ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತೇನೆ. ಈ ಗೆಳತಿ ಮಹಿಳಾ ಮಂಡಳಿಯ ಎಲ್ಲ ಕಮಿಟಿ ಸದಸ್ಯರನ್ನು ನಾನು ಆಹ್ವಾನಿಸ್ತೇನೆ. ಹಾಗೂ ಈ ಎಲ್ಲ ಕಾರ್ಯಕ್ರಮಗಳ ಯಶಸ್ಸಿಗೆ ಕಾರಣಕರ್ತರಾದಂತಹ ನಿಮ್ಮೆಲ್ಲರನ್ನೂ ಸಹ ನಾನು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತೇನೆ.
ನಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹನ್ಯಾರಮ್ಮ. ಮೋರೆ ಕಬ್ಬಿನ ಭಾವ, ಮೊರದ ಕೋರೆದಾಡಿದನ್ಯಾರಮ್ಮ.
ನಿಮ್ಮ ಮುಂದಿನ ಕಾರ್ಯಕ್ರಮ ನಮ್ಮ ಗೌರವಾಧ್ಯಕ್ಷರಾದಂತಹ ವಿದ್ಯಾ ಸುದರ್ಶನ್ ಅವರು ಅತಿಥಿಗಳನ್ನು, ನಿಮ್ಮೆಲ್ಲರನ್ನು ಸ್ವಾಗತ ಭಾಷಣ ಮಾಡ್ತಾರೆ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ನಮ್ಮ ಗೆಳತಿಯರಿಗೆ ಎಲ್ಲರಿಗೂ ಕೂಡ ಆ, ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತಾ ಇವತ್ತು ಸ್ವಾಗತ ಭಾಷಣವನ್ನ ಮಾಡ್ತಾ ಇದ್ದೀನಿ. ಇವತ್ತು ನಮಗೆ ಅಂತ ನಿಮ್ಗೆ ಎಲ್ರಿಗೂ ಪರಿಚಯ ಇದೆ. ಅವರು ಒಳ್ಳೆ ಸಮಾಜ ಸೇವಕರು ಮತ್ತೆ ಸಖಿ ಫೌಂಡೇಶನ್ ಅಂತ ಹೇಳ್ಬಿಟ್ಟು ಮಹಿಳೆಯರಿಗಾಗಿಯೇ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮದ ರೂಪುರೇಷೆಗಳನ್ನ ತಿಂಗಳಿಗೆ ಒಂದೊಂದ್ಸಲ ಹಾಕ್ತಾ ಇರ್ತಾರೆ. ಅದಕ್ಕೆ ನಮ್ಮ ಗೆಳತಿ ಮಹಿಳಾ ಮಂಡಳಿಯ ಮಹಿಳೆಯರು ಹೋಗಿ ಸಾಕಷ್ಟು ಬಹುಮಾನಗಳನ್ನು ಕೂಡ ಪಡ್ಕೊಂಡು ಬಂದಿದ್ದಾರೆ ಅವರ ಒಂದು ಚಾರಿಟಬಲ್ ಅಲ್ಲಿ. ಆ, ಒಂದು ತುಂಬಾ ಹೆಮ್ಮೆಯ ವಿಷಯ ನಮಗೆ ನಿಜವಾಗ್ಲೂ. ಕನ್ನಡ ರತ್ನ ಪ್ರಶಸ್ತಿ ತಗೊಂಡಿದ್ದಾರೆ. ಅದು ನಮ್ಮ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಹೆಮ್ಮೆ ಅನ್ಸ- ಅನ್ಸುತ್ತೆ ನಮಗೆ. ಅವ್ರನ್ನ ಕೇಳ್ಕೊಂಡಾಗ ಅವರು ತುಂಬಾ ಬ್ಯುಸಿ ಆಗಿದ್ರು ಪಾಪ. ಆದ್ರೂ ನಾನು ಈ ವಾರ ಯಾವ ಕಾರ್ಯಕ್ರಮ ಹಾಕೊಂಡಿಲ್ಲ ಮೇಡಮ್, ಖಂಡಿತ ನಿಮ್ಮ ಪ್ರೀತಿಗೆ ನಾನು ಬರ್ತೀನಿ ನಿಮ್ಮ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಒಪ್ಕೊಂಡ್ರು. ಶ್ರೀಮತಿ ಗಾಯತ್ರಿ ಸುಂದರೇಶನ್ ಅವರು ಕನ್ನಡ ರತ್ನ ಪ್ರಶಸ್ತಿ ಪುರಸ್ಕೃತರು, ಲೇಖಕರು, ಸಂಸ್ಥಾಪಕ ಕಾರ್ಯದರ್ಶಿ, ಸಖಿ ಫೌಂಡೇಶನ್ ಮತ್ತು ಸೂರ್ಯ ಚಾರಿಟಬಲ್ ಟ್ರಸ್ಟ್ ವ್ಯವಸ್ಥಾಪಕ ನಿರ್ದೇಶಕ.
ಕೂಡ ಅವರಾಗಿದ್ದಾರೆ. ಮತ್ತೆ S S I T solutions teacher training academy Mysuru, ಇದನ್ನು ಕೂಡ ಅವರು ನಡೆಸ್ತಾ ಇದ್ದಾರೆ. ಇಷ್ಟೆಲ್ಲ ಅರ್ಹತೆ ಇರ್ತಕ್ಕಂತಹ ಅವರು ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯ ಅತಿಥಿಯಾಗಿ ಸಿಕ್ಕಿರೋದು ನಮ್ಮೆಲ್ಲರ ನಿಜವಾದ ಸೌಭಾಗ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ಅವರಿಗೆ, ಗಾಯತ್ರಿ ಸುಂದರೇಶನ್ ಅವರಿಗೆ ನಮ್ಮ ಗೆಳತಿ ಮಹಿಳಾ ಮಂಡಳಿಯ ಪರವಾಗಿ, ಕನ್ನಡ ರಾಜ್ಯೋತ್ಸವದ ಪರವಾಗಿ ಹಾರ್ದಿಕ ಶುಭಾಶಯಗಳು ಮತ್ತೆ ಸ್ವಾಗತವನ್ನ ಕೂಡ ಅವರಿಗೆ ಕೋರ್ತಾ ಇದ್ದೀನಿ. ಇನ್ನು ನಮ್ಗೆ ತುಂಬಾ ಅಚ್ಚುಮೆಚ್ಚು ಅಂತಂದ್ರೆ ನಮ್ಮ ಗೆಳತಿಯರು. ಈಗ ಹೇಗೆ ಅಡುಗೆ ಮಾಡ್ಬಿಟ್ಟು ಊಟ ಮಾಡದೆ ಊಟ ಮಾಡಕ್ಕೆ ಜನ ಇದ್ದಿದ್ರೆ ಹೇಗೆ, ಹಾಗೆ ನಮ್ಗೆ ನಾವು ಕಾರ್ಯಕ್ರಮ ಮಾಡೋದೇನು ಹೆಚ್ಚಲ್ಲ, ನಮ್ಗೆ ಜನ ಬೇಕಲ್ಲ ಕಾರ್ಯಕ್ರಮ ಮಾಡಕ್ಕೆ. ಅದಕ್ಕೆ ನಮ್ಮ ಗೆಳತಿಯರು ನಿಜವಾಗ್ಲೂ ಆ ತುಂಬಾ ಸಹಕರಿಸ್ತಾರೆ ಎಲ್ಲ ಕಾರ್ಯಕ್ರಮಕ್ಕೂ. ಏನ್ ಟೈಮು ಅಂದ್ರೆ ಟೈಮು, ಶಿಸ್ತುಳ್ಳ ಮನುಜನಿಗೆ ಶಿವ ತಲೆಬಾಗು ಅನ್ನೋ ಹೇಳ್ತಾರೆ ಅಂತ ಅತ್ಯುತ್ತಮವಾದ ಶಿಸ್ತಿನಿಂದ ನಿಜವಾಗ್ಲೂ ಟೈಮು ಅಂದ್ರೆ ಟೈಮು, ಕರೆಕ್ಟ್ ಟೈಮಿಗೆ ಬರ್ತಾರೆ. ನಾವ್ ಏನ್ ಡ್ರೆಸ್ ಹೇಳಿದ್ರು ಅದಕ್ಕೆ ಎಷ್ಟು ಖುಷಿ ಖುಷಿಯಾಗಿ ಡ್ರೆಸ್ ಮಾಡ್ಕೊಂಡು ಬರ್ತಾರೆ. ಇದು ನಮ್ಮ ಒಂದು ಸಮಾಜಕ್ಕೆ ನಿಜವಾಗ್ಲೂ ಹೆಮ್ಮೆ ತರ್ತಕ್ಕಂಥ ವಿಷಯ. ಅದಕ್ಕೆ ನಾವು ಅವರಿಗೆ ಮೊದಲು ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನ ನಮ್ಮ ಗೆಳತಿಯರಿಗೆ ತಿಳಿಸ್ತಾ, ಇವತ್ತಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಕಮಿಟಿ ಸದಸ್ಯರಿಗೂ ಕೂಡ ಮತ್ತು ಹಾಗೂ ನಮಗೆ ಮುಖ್ಯವಾಗಿರ್ತಕ್ಕಂತಹ ನಮ್ಮ ಅಧ್ಯಕ್ಷರು ಶ್ರೀಮತಿ ವಿಜಯ ಪಾಟೀಲ್ ಅವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಮತ್ತೆ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಈ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ ನರನರವನ್ನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮುಸಿರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ನಮ್ಮುಸಿರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ, ತೊರೆದೇವು ಇರುಳ, ಕಳೆದೇವು ಇರುಳ ಹಿರಿನೆನಪ. ಕರುಣೆಂಬ ಕುಡಿಗೆ ಮಿಂಚಂತೆ ಮುಡಿಸಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕನ್ನಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕರ್ನಾಟಕ ಮಾತೆಗೆ ಭುವನೇಶ್ವರಿಗೆ ಕನ್ನಡಾಂಬೆಗೆ.
ಜೈ, ಜೈ, ಜೈ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಮತಿ ಗಾಯತ್ರಿ ಸುಂದರೇಶ್ ಮೈಸೂರಿನ ರಾಮಕೃಷ್ಣ ನಗರದವರು. ಸಣ್ಣ ಕಥೆಗಾರ್ತಿಯಾಗಿ, ಕವಯತ್ರಿಯಾಗಿ, ಲೇಖಕಿಯಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೈಸೂರು ಆಕಾಶವಾಣಿಯ ಬಿ ಗ್ರೇಡ್ ಕಲಾವಿದೆಯಾಗಿ ಹಲವಾರು ನಾಟಕಗಳಲ್ಲಿ ಭಾಗವಹಿಸಿ ತಮ್ಮದೇ ಕವನ ಕಥೆಗಳನ್ನು ವಾಚಿಸಿದ್ದಾರೆ. ಪಾರಿಜಾತ, ರಘುನ ಮೆಚ್ಚಿದ ಕಥೆಗಳು, ಸಖಿ ಕಥಾ, ದಶಮುಖಿ, ದಶಮು ದಶಮುಖಿ ದಶಸಖಿ ಎಂಬ ನಾಲ್ಕು ಕಥಾ ಸಂಕಲನಗಳನ್ನು ಹೊರತಂದಿರುವ ಇವರು ತಮ್ಮ ಸಾಹಿತ್ಯ ಸೇವೆಗಾಗಿ ಅನೇಕ ಬಹುಮಾನಗಳು ಮತ್ತು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಶ್ರೀಮತಿ ಗಂಗಾ ಬಿ ರಾಜ್ ಪುರೋಹಿತ್ ಪ್ರಶಸ್ತಿ, ವೆಂಕಟಗಿರಿ ಪ್ರಕಾಶನದಿಂದ ಯುಗಾದಿ ಪುರಸ್ಕಾರ, ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿ ಕಾವ್ಯ ಪ್ರಶಸ್ತಿಗಳ ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಪ್ರಸಾರಕ ವಿಭಾಗ.
ಆಯೋಜಿಸಿದ್ದ ರಾಜ್ಯ ಮಟ್ಟದ ಸಣ್ಣ ಕಥಾ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕವನ್ನು ಪಡೆದಿದ್ದಾರೆ. ಅದೇ ವರ್ಷದಲ್ಲಿ ಬೆಂಗಳೂರಿನ ಬಬ್ಬೂರ್ ಕಮ್ಮೆ ಸಂಸ್ಥೆಯು ಸಾಧಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಮೈಸೂರು ಮಿತ್ರ, ಕರ್ಮವೀರ ಮೊದಲಾದ ಪತ್ರಿಕೆಗಳ ವಾರ್ಷಿಕ ಕಥಾ ಸ್ಪರ್ಧೆಗಳಲ್ಲಿ ಹದಿನೈದಕ್ಕೂ ಹೆಚ್ಚು ಬಹುಮಾನಗಳನ್ನು ಗಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮಹಿಳಾ ಸಾಧಕಿ ಪ್ರಶಸ್ತಿ ಮತ್ತು ಮೈಸೂರು ಜಿಲ್ಲಾ ಬ್ರಾಹ್ಮಣ ಯುವ ವೇದಿಕೆ ಹಾಗೂ ವಿಪ್ರ ಸಹಾಯವಾಣಿಯ ವತಿಯಿಂದ ವಿಪ್ರ ಮಹಿಳಾ ರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಇವರಿಗೆ ಸಂದಿದೆ. ಅಲ್ಲದೆ ಇದೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಂಡ್ಯದ ಜಿ ಶಿಲ್ಪ ವೇದಿಕೆಯ ವತಿಯಿಂದ ರಾಜ್ಯ ಮಟ್ಟದ ಕನ್ನಡ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಮತ್ತು ಮೈಸೂರು ಜಿಲ್ಲೆಯ ಕುವೆಂಪು ನಗರದ ಕೂಟದ ಸಂಚಾಲಕಿಯಾಗಿ, ಮಾಧ್ಯಮ ಪ್ರಮುಖ ಆಗಿ ಹಲವಾರು ಸಾಹಿತ್ಯ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿರುತ್ತಾರೆ. ಸೂರ್ಯ ಸಖಿ ವಿದ್ಯಾನಿಧಿ ಯೋಜನೆ, ಸಖಿ ಸ್ವಾವಲಂಬನೆ ಯೋಜನೆ ಮೂಲಕ ಅನೇಕ ಮಹಿಳೆಯರಿಗೆ ಉದ್ಯೋಗಾವಕಾಶ ಕಲ್ಪಿಸಲಾಗಿದ್ದು, ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ತನ್ನ ಸಂಸ್ಥೆಯಾದ ಸಖಿ ಫೌಂಡೇಶನ್ ಮತ್ತು ಸೂರ್ಯ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಇನ್ನೂ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನೀಡಬೇಕೆಂದು ಇವರು ಆಶಿಸಿದ್ದಾರೆ. ಇವರ ಆಶಯ ಪೂರ್ಣವಾಗಲಿ ಎಂದು ಆಶಿಸುತ್ತಾ ಶ್ರೀಮತಿ ಗಾಯತ್ರಿ ಸುಂದರೇಶನ್ ಇವರ ಪರಿಚಯ ಮಾಡಿಕೊಡುವ ಅವಕಾಶವನ್ನು ಕೊಟ್ಟ ನಮ್ಮ ಮಹಿಳಾ ಮಂಡಳಿಯ ಮಂಡಳಿಯ ಗೌರವ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಆಲಿಸಿ ಮಾತನಾಡುವಂತಹ ಸ್ಪರ್ಧೆ ಚೀಟಿ ಬರುತ್ತೆ, ಅದ್ರಲ್ಲಿ ಏನ್ ಬಂದಿದೆ ಅಂತ ತಗೊಂಡು ಅವಕಾಶ ಇದೆ. ನಿಮ್ಗೆ ಆ ವಿಷಯದ ಬಗ್ಗೆ ಆದಷ್ಟು ಕನ್ನಡದಲ್ಲಿ ಮಾತಾಡ್ಬೇಕು.
ನನ್ನ ಹೆಸರು ವಿಮಲಾ ಲಿಂಗರಾಜ್. ನನಗೆ ಬಂದಿರೋ ವಿಷಯ ಅರಮನೆ ಅಂತ. ಅರಮನೆ ಅಂದರೆ ಎಲ್ರಿಗೂ ಗೊತ್ತಿದೆ. ಅರಮನೆ ತುಂಬ ಚೆನ್ನಾಗಿದೆ. ಈ ದಸರಾ ಟೈಮಲ್ಲಿ ಅರಮನೆಯನ್ನು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಹಾಗೆ ಬೇರೆ ದಿನಗಳಲ್ಲೂ ಕೂಡ ಭಾನುವಾರ ಟೈಮ್ ಹೋದರೆ ಸಂಜೆ ಏಳು ಗಂಟೆಗೆ ಲೈಟನ್ನು ಆನ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ.
ಹೆಸರು ಸವಿತಾ. ನಮಗೆ ಬಂದಿರುವಂತಹ ಇದು ವಿಭೂತಿ. ವಿಭೂತಿ ಆ, ಈಗ ಬಂದಿರುವಂಥದ್ದಲ್ಲ, ಹಿಂದಿನ ಕಾಲದಿಂದಲೂ ಅದು ಬಂದಿರುವಂತಹ ವಿಭೂತಿ. ವಿಭೂತಿ ಏನಕ್ಕಾಗಿ ಉಪಯೋಗಿಸ್ತಾರೆ ಅಂತ ಅಂದ್ರೆ ದೇವರ ಫೋಟೋಗಳಿಗೆ ಹಾಕೋದಕ್ಕೆ ಹಾಗೂ ಮತ್ತೆ ನಾವು.
ಶೃಂಗಾರ ಶೃಂಗಾರ ಯಾರಿಗಿಷ್ಟ ಇಲ್ಲ? ಎಲ್ಲ.
ಹರಿ ಹರಿ ಶೃಂಗಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ, ಹರಿ ಶೃಂಗಾರ ಪ್ರಿಯ. ಹರಿಯೇ ದೇವಿಯ ರೂಪ, ಪ್ರಕೃತಿಯ ರೂಪ. ಸೊ ಶೃಂಗಾರ.
ನನ್ನ ಹೆಸರು ಸುಧಾ. ಬಂದಿರೋ ವಿಷಯ ಮರ ಗಿಡಗಳು. ಎಲ್ಲೆಲ್ಲಿ ನೋಡಿದರೂ ಮರಗಿಡಗಳು. ನಮ್ಮ ದೇವಸ್ಥಾನದ ಸುತ್ತು ಎಲ್ಲೆಲ್ಲೂ ಪ್ರಪಂಚದಲ್ಲೆಲ್ಲ ಮರಗಿಡಗಳು. ಮರಗಿಡಗಳಿದ್ದರೆ ನಮ್ಗೆ ಉಸಿರಾಟಕ್ಕೆ ಪ್ರತಿಯೊಂದಕ್ಕೂ ಅನುಕೂಲವಾಗುತ್ತದೆ. ಮತ್ತೆ ಮಳೆ ಬರಬೇಕಾದರೂ ಮರಗಿಡಗಳು ಬೇಕು. ಎಲ್ಲದಕ್ಕೂ ಮಳೆ ಇದ್ದರೆ ನಮ್ಗೆ ಕುಡಿಯೋಕ್ಕೂ ಕೂಡ ಅದೇ ಕೊಡೋದು ನೀರು. ಪ್ರತಿಯೊಂದಕ್ಕೂ ಮರಗಿಡಗಳಿದ್ದರೆ ಪ್ರಪಂಚ, ಇಲ್ಲದಿದ್ದರೆ ಪ್ರಪಂಚವಿಲ್ಲ. ನಮ್ಗೆ ಉಸಿರಾಟಕ್ಕೂ ಕೂಡ ಮರಗಿಡ ಬೇಕು. ಬೆಳಗ್ಗೆ ಎದ್ದು ನಾವು ವಾಕಿಂಗ್ ಹೋಗೋದು.
ಕಾಗದ ಅಂದರೆ ನಮಗೆ ತುಂಬ ಇಷ್ಟ. ನಾವು ಚಿಕ್ಕವರಿರುವಾಗ ಕಾಗದದ ದೋಣಿ ಮಾಡಿ ನೀರಿನಲ್ಲಿ ಆಟ ಆಡುತ್ತಾ ಇದ್ದೆವು. ಈಗಲೂ ಅದರ ನೆನಪು ಆವಾಗವಾಗ ಬಂದು ಹೋಗುತ್ತಾ ಇರ್ತದೆ. ಮತ್ತು ಕಾಗದ ನಮಗೆ ಬರೆಯುವುದಕ್ಕೆ ಬೇಕು. ಎಲ್ಲರ ಮನೆಯಲ್ಲೂ ಕಾಗದ ಇದ್ದೇ ಇರುತ್ತದೆ. ಕಾಗದದಿಂದ ನಾವು ಮನೆಯಲ್ಲಿ ಮಕ್ಕಳಿಗೆ ವಿಧ ವಿಧವಾದ ಆಟಿಕೆಯನ್ನು ಮಾಡಿಕೊಡಬಹುದು. ಮಕ್ಕಳು ಅದರಲ್ಲಿ ಮೊದಲಿನಿಂದಲೂ ಬರೆಯಲು ಕಲಿಯುತ್ತಾರೆ. ಶಾಲೆಗೆ ಹೋಗುವಾಗ ಕಾಗದದ ಪುಸ್ತಕ ಬೇಕಾಗುತ್ತದೆ. ಮತ್ತು ಕಾಗದವನ್ನು ನಾವು ಸುಮಾರು ಬಾರಿ ಗಾಳಿಯನ್ನು ಬೀಸಿಕೊಳ್ಳುವುದಕ್ಕೂ ಬಳಸಿದ್ದನ್ನು ನಾವು ನೋಡಿರುತ್ತೇವೆ. ಕಾಗದ ಇನ್ನು ಕಾಗದದ ಕಾರ್ಖಾನೆ ದಾಂಡೇಲಿಯಲ್ಲಿ ಇದೆ. ಮತ್ತು ಕಾಗದ ಕಾಗದದಿಂದ ನಾವು ಕೆಲವು ಅಲಂಕಾರಿಕ ವಸ್ತುಗಳನ್ನು ಕೂಡ ಮಾಡಬಹುದು. ಕಾಗದ ಬೇರೆ ಬೇರೆ ಬಣ್ಣದಲ್ಲಿಯೂ ಸಿಗುತ್ತದೆ. ಕೆಂಪು, ಬಿಳಿ, ಹಸಿರು ಎಲ್ಲ ಬಣ್ಣದಲ್ಲೂ ಸಿಗುತ್ತದೆ. ಕಾಗದದಿಂದ ನಾವು ಮಾಲೆಗಳನ್ನು ಮಾಡುತ್ತೇವೆ ಹೆಚ್ಚಾಗಿ, ಮತ್ತು ಬುಟ್ಟಿಗಳನ್ನು ಕೂಡ ಮಾಡುತ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ಹರಿ ಓಂ. ನನಗೆ ನನ್ನ ಹೆಸರು ಸುಶೀಲಾ ಅಂತ. ನನಗೆ ಬಂದಿರೋ ವಿಚಾರ ಭೂಮಿ, ಭೂಮಿ ಅಥವಾ ಭೂಮಿ. ಭೂಮಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀದಪಿ. ಪೃಥ್ವಿ ಅಂತ ಕರಿತೀವಿ. ಪೃಥ್ವಿ ಮೂಲಾಧಾರ ತತ್ವ. ಯಾರಿಗೆ ನಾನು ಇದನ್ನ ಯೋಗದ ಮುಖಾಂತರ ನನ್ನ ಕೊಟ್ಟಿರುವಂತಹ ವಿಷಯವನ್ನ ಮಂಡನೆ ಮಾಡ್ತಾ ಇದ್ದೀನಿ. ಮೂಲಾಧಾರ ಪೈಲ್ಸ್ ಫಿಸ್ಟುಲಾ ಪ್ರಾಬ್ಲಮ್ಮು.
ನಾರಿಯರಿಗೆಲ್ಲರಿಗೂ ತುಂಬಾ ಇಷ್ಟವಾದಂಥ ಸೀರೆ. ಪ್ರತಿ ಒಬ್ಬರು ಹುಡುಗಿಯರು, ಸ್ತ್ರೀಯರು ಸೀರೆ ಉಟ್ಕೊಂಡ್ರೆ ಅದೊಂದು ತುಂಬಾ ಲಕ್ಷಣವಾಗಿರುತ್ತೆ. ಸೀರೆ ಅಂದ ತಕ್ಷಣ ನಮಗೆ ಮೈಸೂರಿನಲ್ಲಿ ಸಿಲ್ಕ್ ಸೀರೆ.
ರಾಜ್ಯೋತ್ಸವದ ಯಾವ ಬಾವುಟವನ್ನ ನಾವು ಇಟ್ಕೊಂಡಿದ್ದೀವಿ.
ಅದೇ ವಿಷಯ ನನಗೆ ಬಂದಿರೋದು, ಅದೇ ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ಯಾತಕ್ಕೆ ಬೇಡ? ಪ್ರತಿಯೊಂದು ಶುಭ ಅಶುಭ ಸಮಾರಂಭಗಳಲ್ಲಿ ನಾವು ಅದನ್ನು ಬಳಸ್ತೇವೆ. ಹಿಂದಿನ ಕಾಲದಿಂದಲೂ ಸಹ ನಮ್ಮ ಪೂರ್ವಜರು ಅರಿಶಿನವನ್ನು ಹಚ್ಚಿಕೊಳ್ಳದೆ ಸ್ನಾನ ಮಾಡ್ತಾ ಇರಲಿಲ್ಲ. ಮುಖ್ಯವಾಗಿ ಮಾಂಗಲ್ಯ ಭಾಗ್ಯ ಅಂದರೆ ಅರಿಶಿನಕ್ಕೆ ಬಹಳವಾದ ಪ್ರಾಧಾನ್ಯತೆಯನ್ನ ಹಿಂದಿನಿಂದ ಕೊಟ್ಕೊಂಡು ಬಂದಿದ್ದಾರೆ. ಮತ್ತೆ ಅರಿಶಿನ ಅಂದ ತಕ್ಷಣ ಅರಿಶಿನ, ಕುಂಕುಮ, ಯಾವಾಗಲೂ ರಂಗೋಲಿ, ಇವು ಮೂರು ಸಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಪ್ರಧಾನವಾದ ಸ್ಥಾನವನ್ನ ಪಡೆದಿದೆ. ನಮ್ಮ ಸಂಸ್ಕೃತಿಯ ಬಿಂಬ ಅಂತ ಹೇಳ್ಬೋದು ಅರಿಶಿನ ಕುಂಕುಮ. ಅರಿಶಿನವನ್ನ ಯಾವಾಗಲೂ ಸಹ ಅಪ್ಪಟ ಅರಿಶಿನವನ್ನ ನಾವು ಬಳಸುವುದನ್ನ ಅಭ್ಯಾಸ ಮಾಡಿಕೊಳ್ಬೇಕು. ಅಡುಗೆಯ ತಯಾರಿಕೆಯಲ್ಲೂ ಸಹ ಅರಿಶಿನವನ್ನ, ಅಡಿಗೆ ಅರಿಶಿನ ಬೇರೆ, ಪೂಜೆ ಅರಿಶಿನ ಬೇರೆ, ಆಮೇಲೆ ಬಳಸುವ ಕುಂಕುಮ ಬೇರೆ, ಪೂಜೆಗೆ ಬಳಸುವ ಕುಂಕುಮ ಬೇರೆ. ಆ ರೀತಿ ಅರಿಶಿನ ಕುಂಕುಮ ಅವೆರಡೂ ಸಹ ನಮ್ಮ ಎರಡು ಕಂಗಳಂತೆ. ಅರಿಶಿನ ಕುಂಕುಮ ಎನ್ನುವುದು ನಮ್ಮ ಸೌಭಾಗ್ಯದ ಒಂದು, ಅದು ಒಂದು ಪ್ರತೀಕವಾಗಿದೆ.
ನನಗೆ ಬಂದ ವಿಷಯ ಮುತ್ತಿನ ಸರ. ಮುತ್ತು ಅಂದ್ರೆ ಯಾರಿಗೆ ಬೇಡ? ಮೂಗುತಿಯಲ್ಲೂ ನತ್ತು ಬೇಕು, ಬೆಂಡೋಲಿಯಲ್ಲೂ ಮುತ್ತು ಬೇಕು. ಮುತ್ತು ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಸಮುದ್ರದಲ್ಲಿ ಸಿಗುತ್ತೆ. ಅದು ಎಲ್ಲಾ ನಾರಿಯರಿಗೆ ಮುತ್ತು ಅಂದ್ರೆ ಅಷ್ಟು ಇಷ್ಟ. ಆದ್ರೆ ಗಂಡ ಕೊಡೋ ಮುತ್ತೇ ಬೇರೆ. ಮುತ್ತಿಂದ ತುಂಬಾ ಅಲಂಕಾರ ವಸ್ತುಗಳನ್ನು ಮಾಡ್ತಾರೆ. ಮುತ್ತಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. ಹಿಂದಿನ ಕಾಲದಲ್ಲಿ ರಾಜರು ಮುತ್ತಿನ ಸರಗಳನ್ನ ಲೈನ್ ಹಾಕೊಂತಿದ್ರು.
ಏನೇ ಆದ್ರೂ ನಾವು ಎಷ್ಟು ಆ, ಹೊಂದ್ಕೊಂಡ್ಬಿಟ್ಟಿದೀವಿ ಇಂಗ್ಲಿಷು ವರ್ಡ್ಗಳಿಗೆ ಅಂತಂದ್ರೆ ಕನ್ನಡ ಹುಡುಕಿದ್ರು ಸಿಕ್ಕಲ್ವೇನೋ ಅನ್ನೋ ಅಷ್ಟರ ಮಟ್ಟಿಗೆ. ಅದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮವನ್ನ, ಅದರಲ್ಲೂ ಸ್ಪರ್ಧೆ ನಡೆಸಕ್ಕೆ ತುಂಬಾ ಆಸೆ ಪಡ್ತೀವಿ. ಇಪ್ಪತ್ತೈದು ವರ್ಷದಿಂದ ನಾವು ಇದೇ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಎಂಟರ್ಟೈನ್ಮೆಂಟು ಇದೆ, ನಾವು ಹೇಗೆ ಮಾತಾಡ್ತೀವಿ, ಕನ್ನಡ ಬಳಸ್ತಾರೆ ಅನ್ನೋದು ಕೂಡ ನಮ್ಗೆ ಎಷ್ಟು ಮಟ್ಟಿಗೆ ತಿಳಿಯುತ್ತೆ ಇದರಿಂದ ಅನ್ನೋದಕ್ಕೋಸ್ಕರ ಇದನ್ನ ನಾವು ಬಿಡದಂಗೆ ಇಟ್ಕೊಂಡ್ ಬರ್ತೀವಿ. ಮುಂದಿನ ಸ್ಪರ್ಧೆ ಈಗ ಫ್ಯಾನ್ಸಿ ಡ್ರೆಸ್. ಕರ್ನಾಟಕ ರಾಜ್ಯದ ಜಿಲ್ಲೆಯಲ್ಲಿ ಏನ್ ಸ್ಪೆಷಲ್ ಇದೆ ಅದನ್ನ ಹಾಕೊಂಡ್ ಬಂದಿದ್ದೀರಾ. ಆ, ಮೊದಲನೇ
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ಮೈಸೂರು ಜಿಲ್ಲೆಯನ್ನು ಪ್ರತಿನಿಧಿಸಲು ಬಂದಿದ್ದೇವೆ. ನಮ್ಮ ಮೈಸೂರು ನಮ್ಮ ಹೆಮ್ಮೆ. ಮೈಸೂರು ಶ್ರೀಗಂಧದ ನಾಡು, ಸುವಾಸಿತ ಗಂಧದ ಸಾಬೂನಿನ ಬೀಡು.
ಇದು ಇಲ್ಲಿನ ವಿಶೇಷ ಪರಿಮಳ ಸೂಸುವ ಮಲ್ಲಿಗೆಯ ಹೂವು ಮತ್ತು ವಿಶೇಷ ರುಚಿ ಇರುವಂಥ ವೀಳ್ಯದೆಲೆ ಹಾಗೂ ರುಚಿಯಾದ ಮೈಸೂರು ಪಾಕು ಜಗತ್ಪ್ರಸಿದ್ಧಿಯಾಗಿದೆ. ಅಷ್ಟೇ ಅಲ್ಲದೆ ಮಹಾರಾಜರು ಸ್ಥಾಪಿಸಿದ ಕರ್ನಾಟಕ ರೇಷ್ಮೆ ಉದ್ದಿಮೆಯ ಕಾರ್ಖಾನೆಯಲ್ಲಿ ತಯಾರಾದ ನವಿರಾದ ಮೈಸೂರು ರೇಷ್ಮೆ ಸೀರೆಯನ್ನು ಹೆಂಗಳೆಯರ ಗೌರವವನ್ನು ಇಮ್ಮಡಿಗೊಳಿಸಿದೆ.
ಸಾಂಸ್ಕೃತಿಕ ನಗರಿ ಮೈಸೂರು ಹೆಮ್ಮೆಯ ಪರಂಪರೆ ಮೈಸೂರು ಪೇಟ. ಅರಮನೆ ರಾಜ ಪರಿವಾರದವರು, ದಿವಾನರು, ಹಿರಿಯ ಅಧಿಕಾರಿಗಳು ಪೇಟ ಧರಿಸುತ್ತಿದ್ದರು. ಮೈಸೂರು ಒಡೆಯರ ಸಂಕೇತವಾಗಿ ಇಂದಿಗೂ ನಮ್ಮ ರಾಜ್ಯದಲ್ಲಿ ಅತಿಥಿ ಸತ್ಕಾರ, ಸನ್ಮಾನ ಸಮಾರಂಭ ಹಾಗೂ ಮದುವೆ ಸಮಯದಲ್ಲಿ ಮೈಸೂರು ಪೇಟವನ್ನು ಇಂದಿಗೂ ಧರಿಸುತ್ತಾರೆ. ಅಂಚೆ ಕಚೇರಿಗಳಲ್ಲಿ ಮೈಸೂರು ಪೇಟ ಸ್ಟಾಂಪ್ ಹೊರತಂದಿರುತ್ತಾರೆ.
ಮಹಾರಾಜರು ಮೈಸೂರನ್ನು ಮಾದರಿ ನಗರ, ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರವನ್ನಾಗಿ ಮಾಡಿದ್ದಾರೆ. ನಿವೃತ್ತರಿಗಂತೂ ಮೈಸೂರು ಧರೆಗಿಳಿದ ಸ್ವರ್ಗವೇ ಸರಿ. ಹಾಗೆ ನಮ್ಮ ದೇಶದಲ್ಲಿಯೇ ಉತ್ತಮ ಸ್ವಚ್ಛ ನಗರಿ ಎಂದು ಮೈಸೂರು ಹೆಸರು ತೆಗೆದುಕೊಂಡಿದೆ.
ಮೈಸೂರು ಪ್ರವಾಸಿಗಂತೂ ವಿಶ್ವ ಪ್ರಸಿದ್ಧ ಸುಂದರ ತಾಣವಾಗಿದೆ. ಇಲ್ಲಿ ಭೂಮಿಯಲ್ಲಿ ಹುಟ್ಟಿದ ನಾವುಗಳೇ ಪುಣ್ಯವಂತರು. ಜೈ.
ನಮ್ಮ ವೇಷಭೂಷಣವನ್ನು ಪ್ರದರ್ಶಿಸಿದ್ರೆ ಉತ್ತಮವಾಗಿರುತ್ತೆ ಅಂತ. ಮುಂದಿನ ವೇಷಭೂಷಣ ಧಾರವಾಡ.
ಅಯ್ಯ, ನಾನು ಧಾರವಾಡಕ್ಕೆ ಹೋಗ್ಬೇಕವ, ನಾನು ಸಂಜೆ ಏನು ಊಟ ಮಾಡಲ್ಲ, ಅವಲಕ್ಕಿ ಮಾಡಿಟ್ಟು ಹೋಗು ಅಂದ್ಲು. ಅಯ್ಯೋ ಶಿವನೇ, ಅವಲಕ್ಕಿ ಮಾಡಿ ಇನ್ನೇನ್ ಹೊರಡ್ಬೇಕಂದ್ರ ನೋಡು ನಿಮ್ಮ ಮಾವ ಬಜಾರ್ಕ್ ಹೋಗ್ಯಾರ ಸಾಮಾನ ತರಕ, ಅವ್ರಿಗೆ ತಾಟ್ ರೆಡಿ ಮಾಡು. ತಾಟ್ ರೆಡಿ ಮಾಡು ಅಂದ್ರೆ ಬರೀ ತಟ್ಟಿ ಇಡೋದಲ್ರಿ, ರೊಟ್ಟಿ ಬಡಿಬೇಕು, ಪುಂಡಿ ಪಲ್ಯ ಮಾಡ್ಬೇಕು, ಅದಕ್ಕೆ ಸೌತೆಕಾಯಿ ಉಳ್ಳಾಗಡ್ಡಿ ಎಲ್ಲ ಇಡ್ಬೇಕ್ರಿ. ಹಂಗಾಗಿ ಬರೋದ್ ಲೇಟ್ ಆಗ್ತಿ, ನನಗ ಕ್ಷಮ ಮಾಡ್ರಿ ಅಮ್ಮರ. ಇವ್ರು ನನ್ ಗಂಡ್ರಿ, ಇವ್ರ ಹೆಸರು ಸಂತೋಷ್ ಉಳ್ಳಾಗಡ್ಡಿ ಅಂತ. ಅವರು ಭಾರಿ ಹುಬ್ಬಳ್ಳಿ ಹುಬ್ಬಳ್ಳಿಯಾಗ ಅಂದ್ರ ಹೋಗಿ ಪಗಾರ ಬಂತು ಅಂದ್ರೆ ನಮ್ಮ ಅತ್ತಿಗೆ ಕೊಟ್ಬಿಡ್ತಾರ್ರಿ. ನಮಗಂದ್ರೆ ಅಷ್ಟು ಸಂಪನ್ನದನ್ರಿ ನನ್ನ ಗಂಡ. ಅಯ್ಯೋ ಏನ್ ಮಾಡೋದು, ಸ- ನನ್ ಗಂಡಗ ನಮ್ಮ ಭಾಷೆನ ಬಾಳ ಮರ್ತ್ ಹೋಗೈತ್ರಿ. ನೌಕರಿಗೆ ಹೋಗ್ಬಿಡ್ತಾರಲ್ರಿ, ಅಲ್ಲಿ ಭಾಷೆನ ಕಲ್ಕೊಂಡ್ಬಿಡ್ತಾರ. ನನ್ನ ಹತ್ರ ಬಂದ್ರ ಅಯ್ಯ ನಾನು ಏನ ಹೇಳಿದ್ರೆ ಅವ್ರೇನ ಅಂತಾರ. ನಾನು ಒಂದಿನ ಬಂದ್ರು ನನ್ ಗಂಡ, ಅಯ್ಯ ಗಂಗ ಮಾಡಿಟ್ಟಿನಿ ಅಂದ್ರ, ಏ ಅಂಗಳದಾಗ ಯಾವ ಸೀರಾ ಬಿದ್ದಿತ್ತು ಅಂತಾರ್ರಿ. ಇಂಥ ಗಂಡನ್ ತಕ ಏನ್ ಮಾಡೋದ್ ಹೇಳ್ರಿ, ಎಲ್ಲ ಮರ್ತೋಗ್ಬಿಟ್ಟಿದಾರ್ರಿ. ನಮ್ಮ ಹುಬ್ಬಳ್ಳಿಯಾಗ.
ಧಾರವಾಡದ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಧಾರವಾಡದಾಗ ಧಾರವಾಡದಾಗ ದ ರಾ ಬೇಂದ್ರೆ ಅವರು ಹುಟ್ಟಿ ಬೆಳೆದಿದ್ದಾರೆ. ಅವರಿಗೆ ಕ- ನಾಲ್ಕು ತಂತಿ ಕವನ ಸಂಕಲನಕ್ಕ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಾಗ ಜ್ಞಾನಪೀಠ ಪ್ರಶಸ್ತಿ ಬಂದೈತಂದ್ರಿ. ಈ ಹೆಮ್ಮೆಗಿಂತ ಇನ್ನೇನ್ ಬೇಕ್ರಿ?
ಹುಬ್ಬಳ್ಳಿ ಧಾರವಾಡ ಅಂತಾರ್ರಿ, ಪಿಕ್ಚರ್ನ ಮಾಡ್ಯಾರಲ್ರಿ ರಾಜ್ಕುಮಾರ್. ಅದು ಕಿತ್ತೂರು ರಾಣಿ ಸಾಲದಾಗ ಹುಟ್ಟಿದರೆ ಕನ್ನಡ.